ಸೂಪರ್ ಎಕ್ಸೈಟೆಡ್. ಇವತ್ತು ನಮ್ಮ ಅಲಾಮಿರಾಪ್ ನ್ಯೂಟ್ರಿಷನ್ ಫಸ್ಟ್ ಕ್ಲೈಂಟ್ ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಡಯಾಬಿಟಿಸು ನನಗೆ ನನ್ನ ಮ್ಯಾಮ್ನ ಮೀಟ್ ಮಾಡೋಕ್ಕೆ ಮುಂಚೆ 315 ಇತ್ತು. ನಾನು ರೇಡಿಯೋ ಸಿಟಿ ಸೌಜನ್ಯ ಒಂದು ಸರಿ ನೆಕ್ಸ್ಟ್ ಡೇನೇ ನಾನು ಮ್ಯಾಮ್ನ ಮೀಟ್ ಮಾಡಿದೆ. ಮ್ಯಾಮ್ ಮೀಟ್ ಮಾಡಿದ್ದು ನನಗೆ ತುಂಬ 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 ಖುಷಿ ಆಯಿತು ಮ್ಯಾಮ್ನ ಮೀಟ್ ಮಾಡಿ. ನನಗೆಲ್ಲರೂ ಡಯಟ್ ಮಾಡೋದು ಅಂದರೆ ಫುಲ್ಲು ಕಂಪ್ಲೀಟ್ ಕಟ್ ಡೌನ್ ಮಾಡ್ತಾರೆ. ಮ್ಯಾಮ್ ಏನು ಮಾಡೋದು, ತುಂಬ ತುಂಬ ಅಂತ ಏನು ಡಯಟ್ ಮಾಡಿಸ್ಲಿಲ್ಲ ಅವರು. ಎಲ್ಲ ತಿನ್ನಿಸಿ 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 ಮಾಡಿಸಿದ್ರು ನನಗೆಲ್ಲ. ಆಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು. ಮತ್ತು ನಾನು ಫುಲ್ ನಾರ್ಮಲ್ ಲೈಫ್ ಇದ್ದೀನಿ, ಆರಾಮಾಗಿದ್ದೀನಿ. ಮ್ಯಾಮಿಂದ ನಂಗೆ ತುಂಬ ಯೂಸ್ ಆಯಿತು.
ಮನಸ್ಸಿದ್ದರೆ ಮಾರ್ಗ. ನಮ್ಮ ಆರತಿ ಅವರು ನಮ್ಮೆಲ್ಲರಿಗೂ ಸ್ಫೂರ್ತಿ. ನಿಮಗೂ ಮನೆಯಿಂದನೇ ಸೈಂಟಿಫಿಕ್ ಸಿಂಪಲ್ ಡಯಟ್ಸ್ ಬೇಕು ಅಂದರೆ ಅಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ಕನೆಕ್ಟ್ ಆಗ್ತೀವಿ.